ನಮಸ್ತೆ, ಶುಭೋದಯ ಎಲ್ಲರಿಗೆ. ಅಮಾವಾಸ್ಯೆಯ ಇವತ್ತಿನ ದಿನ ನಾವು ಸುಮಾರು ನಲವತ್ತೈದು ನಿಮಿಷ ಇವತ್ತಿನ ಈ ಸೆಷನ್ ಅನ್ನ ಒಟ್ಟಾಗಿ ಪ್ರಾಕ್ಟೀಸ್ ಮಾಡೋಣ. ಈ ಸೆಷನ್ ಅಲ್ಲಿ ಮುಖ್ಯವಾಗಿ ಒಂದು ವಿಶೇಷವಾದಂತಹ, ನಾನು ಹಲವಾರು ವರ್ಷಗಳಿಂದ ಅಭ್ಯಾಸ ಮಾಡ್ತಾ ಬರ್ತಾ ಇರುವಂತಹ ಒಂದು ಟೆಕ್ನಿಕ್ ಅನ್ನ ಇವತ್ತು ನಿಮ್ ಜೊತೆ ಶೇರ್ ಮಾಡ್ಬೇಕು ಅಂತ ಅಂದ್ಕೊಂಡಿದ್ದೇನೆ. ನಮ್ಮ ಭಾವನಾತ್ಮಕ ಶರೀರದಲ್ಲಿ ಇರುವಂತಹ ಸಾಕಷ್ಟು ನೋವುಗಳನ್ನ, ಕಷ್ಟಗಳನ್ನ ದೂರ ಮಾಡುವಂತಹ ಒಂದು ಟೆಕ್ನಿಕ್ಕು. ಅದನ್ನ ಬರ್ನಿಂಗ್ ಬೌಲ್ ಟೆಕ್ನಿಕ್ ಅಂತಾನು ಹೇಳ್ತಾರೆ. Very famous technique. ಒಂದು ಪ್ರಾಕ್ಟೀಸ್ ಅನ್ನ ಮಾಡೋದ್ರಿಂದಾಗಿ ನಮ್ಮ ಎಷ್ಟೋ ವರ್ಷಗಳ, ಕೆಲವೊಂದು ಸರಿ ಎಷ್ಟೋ ಜನ್ಮಗಳ ನಮ್ಮ ನೋವುಗಳು ಕ್ಲಿಯರ್ ಆಗುವಂತಹ ಒಂದು ಅದ್ಭುತವಾದಂತಹ ಟೆಕ್ನಿಕ್ಕು. ಸೊ ನೀವು ಯಾರೆಲ್ಲ ವಿಡಿಯೋ ಆಫ್ ಮಾಡ್ಕೊಂಡಿದ್ದೀರಿ, you can keep your videos on so that ನಾನು ನಿಮ್ಮನ್ನ ನೋಡ್ಬೋದು. ಅಂತ ಒಂದು ಅದ್ಭುತವಾದಂತಹ ಟೆಕ್ನಿಕ್ಕು ಇವತ್ತು ನಾವು ಕಲ್ತು ಪ್ರಾಕ್ಟೀಸ್ ಮಾಡೋಣ. ಸೊ ಯಾರಿಗೆಲ್ಲ ಈ ಬರ್ನಿಂಗ್ ಬೌಲ್ ಬಗ್ಗೆ ಆಲ್ರೆಡಿ ಗೊತ್ತಿದೆ, ಪ್ರಾಕ್ಟೀಸ್ ಮಾಡಿದ್ದೀರಿ, please type B B. B B ಅಂದ್ರೆ ಬರ್ನಿಂಗ್ ಬೌಲ್. ಯಾರೆಲ್ಲ ಹೊಸದಾಗಿ ಇವತ್ತು ಕೇಳಿಸ್ಕೊಂಡಿದ್ದೀರಿ, ಎನ್ ವೈ ಅಂತ ಟೈಪ್ ಮಾಡಿ, not yet ಅಂತ. ಸೊ that I explain, ಒಂದ್ಸರಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ಆಮೇಲೆ ಎಲ್ಲ ಒಟ್ಟಾಗಿ ಪ್ರಾಕ್ಟೀಸ್ ಮಾಡೋಣ. ಓಕೆ, ಕೆಲವರಿಗೆ ಗೊತ್ತಿದೆ, ತುಂಬಾ ಜನ N Y N Y. So ಈ ಪ್ರಾಕ್ಟೀಸ್, ಈ ಟೆಕ್ನಿಕ್ ಅನ್ನ ನಾವು ಯಾವಾಗ ಬೇಕಾದ್ರೂ ಪ್ರಾಕ್ಟೀಸ್ ಮಾಡ್ಬೋದು. ಆದ್ರೆ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದಾಗಿ ಇವತ್ತು ಅದನ್ನ ಮಾಡಿದ್ರೆ ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಯೂಶುವಲ್ ಆಗಿ ಇನ್ ಜನರಲ್ ನಮ್ಗೆ ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನ ಮನಸ್ಸು ಒಂದು ಸಮತೋಲನದಲ್ಲಿ ಇಟ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ಬೋದು. ನೀವು ಕೂಡ ಕೇಳಿಸ್ಕೊಂಡಿರ್ತೀರಿ, ಸಲ ತುಂಬಾ ಜನ ಈವನ್ ಆಕ್ಸಿಡೆಂಟ್ಗಳಾಗೋದು ಇತ್ಯಾದಿಗಳೆಲ್ಲ ಅಮಾವಾಸ್ಯೆ ದಿನ ಜಾಸ್ತಿ ಆಗುತ್ತೆ. It is because the mind ಮತ್ತೆ ಚಂದ್ರನಿಗೆ ಡೈರೆಕ್ಟ್ ಆದಂತಹ ಕನೆಕ್ಷನ್ ಇದೆ. ಸೊ ನಾವು ಈ ಅಮಾವಾಸ್ಯೆ ದಿನ ಜಾಸ್ತಿ ಕೇರ್ಫುಲ್ ಆಗಿರ್ಬೇಕು, ಹೆಚ್ಚು ಪ್ರೀತಿಪೂರ್ವಕವಾಗಿ ಮಾತಾಡ್ಬೇಕು, ಹೆಚ್ಚು ಕರುಣೆಯಿಂದ ಇರ್ಬೇಕು, ಜಾಸ್ತಿ ಕೋಪ ಮಾಡ್ಕೊಳ್ಬಾರ್ದು. ಈ ದಿನ ನಾವು ಈ ಪ್ರಾಕ್ಟೀಸ್ ಅನ್ನ ಮಾಡೋದ್ರಿಂದ ಏನಾಗತ್ತೆ, ನಮ್ಮ ನೆಗೆಟಿವಿಟೀಸ್ ನಮ್ಮ ಲೈಫ್ ಅಲ್ಲಿ ಇರುವಂತದ್ದು ಅದನ್ನ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಸುಲಭ ಆಗುತ್ತೆ. ಆಲ್ರೆಡಿ ಅದು ಮೇಲ್ಗಡೆ ಬಂದಿರುತ್ತೆ. ಅಬ್ಸರ್ವ್ ಮಾಡಿದ್ದೀರಾ? If you have observed ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನ ನಿಮ್ಗೆ ಅಥವಾ ನಿಮ್ಮ ಮನೆಯವ್ರಿಗಾಗ್ಲಿ ಹತ್ರದವ್ರಿಗಾಗ್ಲಿ ಒಂದ್ ಸ್ವಲ್ಪ ಜಾಸ್ತಿ ಉಥಲ್ ಪುಥಲ್ ಇರುತ್ತೆ. ನೋಟಿಸ್ ಮಾಡಿದ್ರೆ you can type N, noticed ಅಂತ.
ಸೊ ಇವತ್ತು ನಮ್ಮ ಮೈಂಡ್ ಅಲ್ಲಿ ಕೂಡ ಇರುವಂತಹ ಈ ಎಲ್ಲ ನೋವುಗಳನ್ನ, ಕಷ್ಟಗಳನ್ನ ನಾವು ದೂರ ಮಾಡುವಂತಹ ಒಂದು ಟೆಕ್ನಿಕ್ ಅನ್ನ ಇವತ್ತು ನಾವು ಅಭ್ಯಾಸ ಮಾಡೋಣ. ಸೊ ನಾನು ಆವಾಗಲೇ ಮೆಸೇಜ್ ಮಾಡಿದ್ದೆ, ಎಲ್ಲರ ಹತ್ರ ಈ ತರದ ವೈಟ್ ಶೀಟ್ ಇಟ್ಕೊಂಡಿದ್ದೀರಿ ಅಂತ ನಾನು ಭಾವಿಸ್ತೇನೆ. You have the white sheet? ನಿಮ್ಮ ಹತ್ರ ವೈಟ್ ಶೀಟ್ ಇದೆ ಅಂತಾದ್ರೆ ಎಸ್ ಅಂತ ಟೈಪ್ ಮಾಡಿ, ಇಲ್ಲ ಅಂತಂದ್ರೆ please get some white sheet. ಆ ವೈಟ್ ಶೀಟ್ಗಳು ಆ ನಂತರ ನಾವು ಸುಡ್ಬೇಕಾಗಿದೆ, ಬರ್ನ್ it ಆ ನಂತರ. So keep something which you can burn, ಆ ನಂತರ ಸುಡ್ಲಿಕ್ಕೆ ಆಗುವಂಥದ್ದು. ಈ ಪ್ರಾಕ್ಟೀಸಿಗೆ ಸುಮಾರು ನಾವು ಇಪ್ಪತ್ತು ನಿಮಿಷ ಸಮಯ ಕೊಡೋಣ. ಟ್ವೆಂಟಿ ಮಿನಿಟ್ಸ್, ಇಪ್ಪತ್ತು ನಿಮಿಷ. ಇಪ್ಪತ್ತು ನಿಮಿಷದಲ್ಲಿ ಏನ್ ಮಾಡ್ಬೇಕು, ಆ ನಂತರ ಏನ್ ಮಾಡ್ಬೇಕು? ಎಸ್, ರೂಲ್ಡ್ ಅನ್ರೂಲ್ಡ್ ಯಾವ್ದಾದ್ರು ಸರಿ, no problem, any book any paper is fine. ಬರೀಲಿಕ್ಕೆ ಆಗ್ಬೇಕು ಅಷ್ಟೇ ಇರುವಂಥದ್ದು. ಯಾರತ್ರ ಇಲ್ಲ ಪ್ಲೀಸ್ ಗೆಟ್, ಯಾಕಂದ್ರೆ ಇವಾಗ ನಿಮ್ಗೆ ಬೇಕು, ಬರೆಯೋದಿಕ್ ಬೇಕು. ಸೊ ಈ ಪ್ರಾಕ್ಟೀಸ್ ಅಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ it's very simple. ಒಂದು ಸ್ಟೆಪ್ಸ್ ಅನ್ನ ಹೇಳ್ತೀನಿ. ಮೊತ್ತ ಮೊದಲನೇ ಸ್ಟೆಪ್, ಈ ತರ ಪೆನ್ ಪೇಪರ್ ತಗೊಂಡು ಈಗೊಂದು ಟೈಮರ್ ಹಾಕಿರ್ತೀನಿ ನಾನು. ಇನ್ನೊಂದು ಮೂರ್ ನಾಲ್ಕು ಐದು ನಿಮಿಷದಲ್ಲಿ ಟೈಮರ್ ಸ್ಟಾರ್ಟ್ ಮಾಡ್ತೀನಿ. ಆ ಟೈಮರ್ ಅನ್ನ ಮನ್ಸಲ್ಲಿ ಇಟ್ಕೊಂಡು ಅಲ್ಲಿ ತನಕ, ಟೈಮರ್ ಸ್ಟಾಪ್ ಆಗೋ ತನಕ ನಿಮ್ಮ ಪೆನ್ನು ಬರೆಯೋದನ್ನು ನಿಲ್ಲಿಸಬಾರ್ದು. ಇದು ಒಂದು ರೂಲು. ಎರಡನೇ ರೂಲು, ಬರ್ದಿರೋದನ್ನ ನೀವು ಓದ್ಬಾರ್ದು. ಇದು ಮನಸ್ಸಿನಲ್ಲಿ ಇರುವಂತಹ ಎಲ್ಲ ನೋವುಗಳನ್ನ ಆಚೆ ಹಾಕುವಂತಹ ಒಂದು ಪ್ರಕ್ರಿಯೆ. ಐಡಿಯಲಿ ಒಂದು ತರಹದ ವಾಂತಿ ಮಾಡೋದು, ಮಾನಸಿಕವಾಗಿ ನಮ್ಮಲ್ಲಿರುವಂತಹ ನೋವನ್ನ, ದುಃಖವನ್ನ ಆಚೆ ಹಾಕುವಂತಹ ಒಂದು ಪ್ರಕ್ರಿಯೆ. ಸೊ ನೀವು ಬರ್ದಿರೋದನ್ನ ಮತ್ತೆ ಓದೋ ಹಾಗೆ, ಅದು ಒಂದು ರೂಲ್. ಏನೇನ್ ಬರಿಬಹುದು ಅಂತಂದ್ರೆ, ನಿಮ್ಗೆ ಏನ್ ಕಷ್ಟ ಇದೆ ಲೈಫಲ್ಲಿ ಅದನ್ನ ಇದ್ರಲ್ಲಿ ಬರೀರಿ. ನೀವು ಲಾ ಆಫ್ ಅಟ್ರಾಕ್ಷನ್ ಟೆಕ್ನಿಕ್ಸ್ ಗಳನ್ನೆಲ್ಲ ಬೇರೆ ಕಲ್ತದ್ದಿದ್ರೆ ನಾನ್ ಬರ್ದಿದ್ದೆಲ್ಲ ಮ್ಯಾನಿಫೆಸ್ಟ್ ಆಗುತ್ತೆ ಅಂತೆಲ್ಲ ಅನ್ಕೊಳ್ಳೋದು ಬೇಡ. ಇದು ನಾವು ಮಾಡ್ತಾ ಇರುವಂತದ್ದು ಈ ಸ್ಕ್ರೈಬಿಂಗ್ ಟೆಕ್ನಿಕ್ ಏನು, ಟು ಫ್ಲಶ್ ಔಟ್, ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ನಾವು ಬರೆಯುವಂಥದ್ದು. ಸೊ ಆ ತರದ ಡೌಟ್ ಗಳನ್ನ ಇಟ್ಕೊಳ್ಬೇಡಿ. ಅದಕ್ಕೇನೆ ಹೇಳೋದು, ಮತ್ತೆ ಓದ್ಬೇಡಿ, ಸುಮ್ಮನೆ ಬರೀತಾ ಹೋಗಿ. ಇನ್ ಕೇಸ್ ನಿಮ್ ಮೈಂಡ್ ಅಲ್ಲಿ ಏನ್ ಬರ್ತಾ ಇಲ್ಲ ಅಂತ ಆದ್ರೆ ಏನ್ ಮಾಡ್ಬೋದು, you just keep writing, ಸುಮ್ಮನೆ ಸ್ಕ್ರಿಬಲ್ ಮಾಡ್ತಾ ಹೋಗಿ, ಅಂದ್ರೆ ಗೀಚ್ತಾ ಹೋಗಿ, ಹೀಗೆ ಗೀಚ್ತಾ ಹೋಗಿ. ಮತ್ತೇನೋ ಥಾಟ್ ಬರುತ್ತೆ, ಅವಾಗ ಯಾರನ್ನೋ ಬೈಬೇಕು ಅನ್ಸುತ್ತೆ, ಅವಾಗ ಬೈರಿ. ನಿಮ್ಗೆ ನೀವೇನೆ ಬೈಕೋಬೇಕು ಅಂತ ಆದ್ರೆ ನೋ ಪ್ರಾಬ್ಲಮ್, ಅದನ್ನು ಕೂಡ ಬೈಬೋದು. ನಿಮ್ಮ ಮನೆಯವ್ರಿಗೆ, ನಿಮ್ಮ ಹತ್ರದವ್ರಿಗೆ, ನಿಮ್ಮ ಅಣ್ಣ ತಮ್ಮಂದ್ರಿಗೆ, ಯಾರ್ಯಾರು ತುಂಬಾ ಹತ್ರ ಇದ್ದಾರೆ ಅವರಿಂದ ನಿಮ್ಗೆ ನೋವಾಗಿದೆ, ಅದರಿಂದ ಏನ್ ಕಷ್ಟ ಪಡ್ತಾ ಇದೀರಿ, ಅದನ್ನು ಕೂಡ ಬರಿಬೋದು, ನೋ ಪ್ರಾಬ್ಲಮ್. ಯಾರು ನಿಮ್ಗೆ ದುಡ್ಡು ಕೊಟ್ಟಿದ್ದಾರೆ, ದುಡ್ಡು ತಗೊಂಡಿದ್ದಾರೆ, ನಿಮ್ಮಿಂದ ವಾಪಸ್ ತಗೊಳ್ಳಿಲ್ಲ, ಅವ್ರ ಬಗ್ಗೆ ನಿಮ್ಗೆ ತುಂಬಾ ನೋವಿದೆ ಅಂತಾದ್ರೆ ಅದನ್ನಾದ್ರೂ ಬರೀರಿ. ನಿಮ್ಗೆ ತುಂಬಾ ಆರೋಗ್ಯದ ಸಮಸ್ಯೆ ಇದೆ, ಅದರಿಂದ ಆಚೆ ಬರ್ಲಿಕ್ಕೆ ಆಗ್ತಾ ಇಲ್ಲ, ಕಷ್ಟ ಪಡ್ತಾ ಇದ್ರಿ, ಆದ್ರೂ ರಿಸಲ್ಟ್ಸ್ ಬರ್ತಾ ಇಲ್ಲ, ಈ ಬಿಸ್ನೆಸ್ ಮಾಡ್ತಾ ಇದ್ರಿ, ನಿಮ್ಗೆ ಸರಿಯಾದಂತ ಕ್ಲೈಂಟ್ ಸಿಗ್ತಾ ಇಲ್ಲ, ಜಾಬ್ ಅಲ್ಲಿ ಇದ್ದೀರಿ, ಮನಃಶಾಂತಿ ಇಲ್ಲ, ಪ್ರಮೋಷನ್ ಆಗ್ತಾ ಇಲ್ಲ, ಬಾಸ್ ನಿಮ್ಗೆ ಕಾಟ ಕೊಡ್ತಿದ್ದಾರೆ, ಇತ್ಯಾದಿ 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 ಎಲ್ಲವನ್ನ ಬರಿತಾ ಹೋಗಿ. ಭಾವನಾತ್ಮಕವಾಗಿ ನಮ್ಮ ಮನಸ್ಸನ್ನ ಕ್ಲೀನ್ ಮಾಡುವಂತ ಒಂದು ಪ್ರಕ್ರಿಯೆ. If it is clear, chat box ಅಲ್ಲಿ ಎಸ್ ಸಿ ಅಂತ ಟೈಪ್ ಮಾಡಿ. S C for super clear. This is the first step. Okay, paper ತಗೊಳ್ಳೋದು, ಇಪ್ಪತ್ತು ನಿಮಿಷ ಟೈಮರ್ ಹಾಕ್ತೀನಿ, ಬರಿತಾ ಹೋಗೋದು. ಇನ್ನೊಂದು ಎರಡು ನಿಮಿಷದಲ್ಲಿ ನಾನು ಟೈಮರ್ ಸ್ಟಾರ್ಟ್ ಮಾಡ್ತೀನಿ. Will keep writing. ಒಂದು ಮ್ಯೂಸಿಕ್ ಹಾಕಿರ್ತೀನಿ, ಕೀಪ್ ರೈಟಿಂಗ್. ಸೆಕೆಂಡ್ ಸ್ಟೆಪ್ ಏನು ಅಂತ, okay, I will tell it later. ಆ ನಂತರ ಅದನ್ನ ಬರ್ನ್ ಮಾಡ್ಬೇಕು, ಇದನ್ನ ಸುಟ್ಟು ಹಾಕ್ಬೇಕು. We will do it later. Okay, everybody ready? Ready ಇದ್ದೀರಲ್ಲ? ಪೆನ್ನು ಪೇಪರ್ ತಗೊಂಡು ನಾನು ಕೂಡ ನಿಮ್ ಜೊತೆಗೆ ಅಭ್ಯಾಸ ಮಾಡ್ತೀನಿ. Will spend about twenty minutes, ಸುಮಾರು ಒಂದು ಇಪ್ಪತ್ತು ನಿಮಿಷ ನಾವು ಈ ಅಭ್ಯಾಸವನ್ನ ಮಾಡೋಣ. So let me play some music. ನಿಮ್ದೇನಾದ್ರೂ ಡೌಟ್ಗಳಿದ್ರೆ you can ask, ಇವಾಗ ಕೇಳ್ಬೋದು. Okay, no doubts, very nice. So ಪ್ರಾರಂಭ ಮಾಡೋಣ. I start the count down. Right, ಹೇಗನ್ನಿಸ್ತು? How many of you got tears? ಎಷ್ಟು ಜನಕ್ಕೆ ಅಳು ಬಂತು? So you can continue still, it is not the end. ಇಲ್ಲೇ ಎಂಡ್ ಆಗ್ಬೇಕು ಅಂತ ಇಲ್ಲ. You keep writing. ಎಷ್ಟು ಜನ ನಿಮ್ಮಲ್ಲಿ ಎಷ್ಟು ಜನಕ್ಕೆ, I know some of you joined late, so we were doing some detox process. ನಿಮ್ಮಲ್ಲಿ ಎಷ್ಟು ಜನಕ್ಕೆ ನಮ್ಮ ಮೈಂಡ್ ಇಂದ ಸಾಕಷ್ಟು ಇಮೋಷನ್ಸ್ ಗಳು ರಿಲೀಸ್ ಆಯ್ತು ಅಂತ ಅನ್ನಿಸ್ತು? ಚಾಟ್ ಬಾಕ್ಸ್ ಅಲ್ಲಿ ಮೀ ಅಂತ ಟೈಪ್ ಮಾಡಿ. ಬರಿತಾ ಬರಿತಾ ಎಷ್ಟು ಜನಕ್ಕೆ ನಿಮ್ಗೆ ಏನೋ ಸ್ವಲ್ಪ ಶಿಫ್ಟ್ ಆಗ್ತಾ ಇದೆ ಒಳಗಡೆಯಿಂದ ಅಂತ ಅನ್ನಿಸ್ತಾ ಇದೆ? Please type me, there is some shift.
So all new members, ಈಗ ತಾನೇ ಜಾಯ್ನ್ ಆದಂಥವ್ರು, what we did ಇವತ್ತು ನೀವು ಮಾಡ್ಬೋದು. You take twenty minutes out, ಇಪ್ಪತ್ತು ನಿಮಿಷ ಸಮಯ ತಗೊಳ್ಳಿ. ಅಂಡ್ ನಮ್ಮ ಲೈಫಲ್ಲಿ ಏನೇನು ಆಗ್ತಾ ಇಲ್ಲ, ಏನೇನು ಮೂವ್ಮೆಂಟ್ ಆಗ್ತಾ ಇಲ್ಲ, ಏನೇನು ಕಷ್ಟ ಆಗ್ತಾ ಇದೆ, ನೋವಾಗ್ತಾ ಇದೆ, ಏನ್ ಕಿರಿಕಿರಿ ಇದೆ, ಟೆನ್ಷನ್ ಇದೆ, ನೋವಿದೆ, ದುಃಖ ಇದೆ, ಸಮಸ್ಯೆಗಳಿದೆ, ಅದೆಲ್ಲವನ್ನ ಪೇಪರ್ ಅಲ್ಲಿ ಬರೆಯುವಂತಹ practice. So we did that for twenty minutes. ಈಗ ಇಪ್ಪತ್ತು ನಿಮಿಷ ನಾವು ಮಾಡಿದ್ವಿ. ಯಾರೆಲ್ಲ ಈಗ ತಾನೇ ಜಾಯ್ನ್ ಆಗಿದ್ದೀರಿ, please take twenty minutes today, ಇವತ್ತೇನೆ, ಯಾಕಂದ್ರೆ ಇವತ್ತು ಅಮಾವಾಸ್ಯೆ ಇದೆ. ಇವತ್ತು ಇದನ್ನ ಮಾಡಿದ್ರೆ ಜಾಸ್ತಿ ಪರಿಣಾಮಕಾರಿಯಾಗಿ ಇದು ಕೆಲಸ ಮಾಡುತ್ತೆ. So this is the first step. ಒಂದು ಸ್ಟೆಪ್ ಇವಾಗ ನಾವು ಕಂಪ್ಲೀಟ್ ಮಾಡಿದ್ವಿ. So even if you are a long term meditator, ತುಂಬಾ ವರ್ಷದಿಂದ ಮೆಡಿಟೇಷನ್ ಮಾಡ್ತಾ ಇದ್ರು ಅಥವಾ ಮೆಡಿಟೇಷನ್ ಮಾಡದೇ ಇಲ್ಲ ಅಂತಂದ್ರೂ ಕೂಡ, ಇಲ್ಲಿ ತನಕ ಮಾಡೇ ಇಲ್ಲ ಅಂತಂದ್ರೂ ಕೂಡ ನೀವು ಇದನ್ನ ಅಭ್ಯಾಸ ಮಾಡ್ಬೋದು. It will help you, ನಿಮ್ಗೆ ಅನುಕೂಲ ಆಗತ್ತೆ, ಮಾಡ್ಬೋದು. So this is the first step. ಈಗ ಒಂದು ಸ್ಟೆಪ್ ಮಾಡಿದ್ವಿ. ಸೆಕೆಂಡ್ ಸ್ಟೆಪ್, ಎರಡನೇ ಸ್ಟೆಪ್ ಏನ್ ಮಾಡ್ಬೇಕು? ಒನ್ಸ್ you are done, ನಾನು ಅವಾಗಲೇ ಹೇಳಿದೆ ಇಪ್ಪತ್ತು ನಿಮಿಷ ಮಾಡಿದ್ವಿ, but if you still have something, ಇನ್ನ ಒಳಗಡೆ ಜಂಕ್ ಇದೆ, ಅದನ್ನ ಇನ್ನ ನಾವು ವಾಂತಿ ಮಾಡ್ಕೋಬೇಕು ಅಂತ ಇದ್ರೆ you keep writing. ಇನ್ನ ಇದನ್ನ ನಿಲ್ಸೋದ್ ಬೇಡ, ಇನ್ನ ಬರೀರಿ. ನನ್ನ ಹತ್ರ ಇವಾಗ I have about four pages, ನಾನು ಬರ್ಕೊಂಡು ಬರುವಂತದ್ದು ನಾಲ್ಕು ಪೇಜ್ ಇದೆ, but I still write some more things. And once it is done, ಎಲ್ಲ ಆಯ್ತು ಅಂತ ಆದ ನಂತರ ಒಂದ್ ರೂಲ್ ನಾನು ಅವಾಗಲೇ ಹೇಳಿದೆ, ಓದೋ ಹಾಗಿಲ್ಲ, ಬರ್ದಿರೋದನ್ನ don't read back again, ಯಾವ್ದನ್ನು ಓದೋ ಹಾಗಿಲ್ಲ. It is just putting out, ಹೊರಗಡೆ ಬಿಸಾಕೋದು ಅಷ್ಟೇ. ಸೊ ಎಲ್ಲ ಆದ ನಂತರ what we do is we fold. You can fold it, ಹೀಗೆ ಫೋಲ್ಡ್ ಮಾಡೋದು. ಫೋಲ್ಡ್ ಮಾಡಿಟ್ಕೊಂಡು you can burn it, ಅದನ್ನ ಬರ್ನ್ ಮಾಡಬೇಕು. ಫಾರ್ ಎಕ್ಸಾಂಪಲ್ ಈ ತರ ಇದೆ ಅಂತ ಅಂದ್ರೆ ಅದನ್ನ ಫೋಲ್ಡ್ ಮಾಡೋದು ಈ ತರ. ಓಕೆ, ಫೋಲ್ಡ್ ಮಾಡಿಕೊಂಡು you can hold it. ಎಲ್ಲ ಆಂಗಲ್ಸ್ ಗಳಿಂದ ಇದಕ್ಕೆ ಬೆಂಕಿ ಕೊಡೋದು. ಮ್ಯಾಚ್ ಬಾಕ್ಸ್ ಅನ್ನ ತಗೊಂಡು ಅದಕ್ಕೆ ಬಂದು ಇವಾಗ ಮಾಡೋದು ಬೇಡ, ಆ ನಂತರ ಮಾಡಿ, ನಿಮ್ಮ ಸ್ಟೆಪ್ ನೀವು ಮಾಡಿ. ಆ ನಂತರ ಅದನ್ನ ಹಾಕೋದಕ್ಕೆ you need some mud plate. Mud ಇದಂದ್ರೆ ಮಣ್ಣಿಂದ ಯಾವ್ದಾದ್ರು ಪಾತ್ರೆ ಬೇಕು, ಇಲ್ಲ ಅಂತಂದ್ರೆ ಮೆಟಲ್, ಪ್ಲಾಸ್ಟಿಕ್ ಬೇಡ, ಸೆರಾಮಿಕ್ ಬೇಡ. So something which which will not burn, ಹಾಳಾಗದಿರೋ ತರ. ಆ ಪೇಪರ್, ಆ ಬೌಲ್ ನಲ್ಲಿ ಅದನ್ನ ಪೇಪರ್ ಅನ್ನ ಹಾಕಿ, ಅದನ್ನ ಬಿಸಾಕಿ ಒಂದು ಮಂತ್ರದ ತರಹ ಬರ್ಕೊಳ್ಳಿ. I let go, I let God. Okay, ಈ ಮಂತ್ರದ ತರಹ ಇದನ್ನ ಹೇಳ್ತಾ ಇರ್ಬೇಕು. ಆ ಭಸ್ಮ ಆಗಿ ಸ್ಮೋಕ್ ಮೇಲ್ಗಡೆ ಹೋಗ್ತಾ ಇರುತ್ತಲ್ಲ, ಪೇಪರ್ ಭಸ್ಮ ಆಗಿ ಬರ್ನ್ ಆಗಿ ಮೇಲ್ಗಡೆ ಹೋಗ್ತಾ ಇರುತ್ತಲ್ಲ, ಆವಾಗ ಮನ್ಸಲ್ಲಿ ಹೇಳ್ಕೊಳ್ಳೋದು, I let go, ನಾನು ಇದನ್ನ ಬಿಡ್ತಾ ಇದ್ದೀನಿ, ನನ್ನ ಸಿಸ್ಟಮ್ ಇರೋದ್ ಬೇಡ, ನನ್ಗಿರುವಂತ ಏನೇನ್ ಕಿರಿಕಿರಿ, ನೋವು, ಕಷ್ಟ, ದುಃಖ, ಅಸಮಾಧಾನ ಇದೆ, ಅದು ನನ್ನಿಂದ ಆಚೆ ಹೊಟ್ಟೋಗ್ಲಿ. I let go and I let God. So ಒಂದು ಸರಿ ಚಾಟ್ ಬಾಕ್ಸ್ ಅಲ್ಲಿ I let go, I let God ಅಂತ ಚಾಟ್ ಬಾಕ್ಸ್ ಅಲ್ಲಿ ಟೈಪ್ ಮಾಡಿ, ನಿಮ್ಮ ಮೈಂಡ್ ಅಲ್ಲಿ ಅದು ರಿಜಿಸ್ಟರ್ ಆಗಲಿ. I let go, I let God, I let go, I let God.
You can also repeat with me, ನನ್ನ ಜೊತೆಗೆ ರಿಪೀಟ್ ಮಾಡಿ. I let go, I let God, I let go, I let God, I let go, I let God. Okay, ಮೂರ್ ಸಾರಿ, ಐದ್ ಐದ್ ಸಾರಿ, ಹತ್ತು ಸಾರಿ ನೀವು ಇದನ್ನ ಹೇಳ್ತಾ ಹೋಗಿ. So once everything is burnt, ಎಲ್ಲ ಬರ್ನ್ ಆಯ್ತು ಅಂತ ಆದ ನಂತರ ಬೂದಿ ಉಳಿತದಲ್ಲ, ಆ ಬೂದಿಯನ್ನ ಏನ್ ಮಾಡೋಣ ಅಂತಂದ್ರೆ ಅದನ್ನ ಹರಿಯುವ ನೀರಿಗೆ ಬಿಸಾಕಿ. ಹರಿಯುವ ನೀರಿನ ವ್ಯವಸ್ಥೆ ನಿಮ್ಮ ಹತ್ರ ಇಲ್ಲ ಅಂತಂದ್ರೆ, ನಿಮ್ಗೆ ಹಾಕ್ಲಿಕ್ಕೆ ಆಗೋದಿಲ್ಲ ಅಂತಂದ್ರೆ ಬರೀ ನಾರ್ಮಲ್ ನೀರಿಗೆ ಹಾಕಿ ಆ ನೀರನ್ನ ಫ್ಲಶ್ ಮಾಡಿ, ಬಾತ್ರೂಮ್ ನಲ್ಲಿ ಟಾಯ್ಲೆಟ್ ಅಲ್ಲಿ ಹಾಕಿ ಫ್ಲಶ್ ಮಾಡಿ. You can also put it to ತೆಂಗಿನ ಮರದ್ದು ಬುಡ ಇದೆ ಅಂತಂದ್ರೆ ತೆಂಗಿನ ಮರಕ್ಕೆ ಕೂಡ ಆ ನೀರನ್ನ ಹಾಕ್ಬೋದು. ನದಿಯಲ್ಲಿ ಹಾಕ್ಲಿಕ್ಕಾದ್ರೆ ತುಂಬಾ ಒಳ್ಳೇದು. ಪೇಪರ್ ನಲ್ಲಿ ಬರಿಬಹುದಾ? ಎಸ್, ಪೇಪರ್ ನಲ್ಲಿ ಬರ್ತಿರೋದು, ನಾನು ಪೇಪರ್ ನಲ್ಲೇ ಬರ್ತಿರೋದು. Okay, you write it in the paper, normal paper ನಲ್ಲಿ ವೈಟ್ ಪೇಪರ್ ತಗೊಂಡು ಬರಿತಾ ಹೋಗುವಂಥದ್ದು. ನಾವು if you have any questions, so ಇಲ್ಲಿ ನೀವು ಅಬ್ಸರ್ವ್ ಮಾಡಿ ನೀವು. ಇನ್ಫ್ಯಾಕ್ಟ್ ನಾವು ಐದು ತತ್ವಗಳನ್ನು ಕೂಡ, ಪಂಚಭೂತಗಳು ಅಂತ ಹೇಳ್ತೇವೆ, ಪಂಚತತ್ವಗಳು, ಭೂತತ್ವ, ಜಲತತ್ವ, ಅಗ್ನಿತತ್ವ, ವಾಯುತತ್ವ ಮತ್ತು ಆಕಾಶ ತತ್ವ, ಎಲ್ಲ ತತ್ವಗಳನ್ನ ನಾವು ಇದರಲ್ಲಿ ಇನ್ವಾಲ್ವ್ ಮಾಡಿದ್ದೇವೆ. ಅದಕ್ಕೋಸ್ಕರ ಇದು ತುಂಬಾ ಪವರ್ಫುಲ್ ಆದಂತಹ ಒಂದು ಪ್ರಾಕ್ಟೀಸು. ಇವತ್ತೇನೆ ಬಿಫೋರ್ ನೈಟ್, ಇವತ್ತು ನಿದ್ದೆ ಮಾಡೋದ್ರ ಒಳಗಡೆ ನೀವು ಇಷ್ಟನ್ನ ಪೂರ್ತಿ ಬರೆದು ಅದನ್ನ ಸುಟ್ಟು ಹಾಕ್ಬೇಕು ಅಂತ ನಾನು ನಿಮ್ಮನ್ನ ಕೇಳ್ಕೊಳ್ತೀನಿ. Are you ready to do it? Hundred percent? If yes, chat box ಅಲ್ಲಿ ಹಂಡ್ರೆಡ್ ಅಂತ ಟೈಪ್ ಮಾಡಿ. ಹಂಡ್ರೆಡ್, ನೂರಕ್ಕೆ ನೂರು. ಇವತ್ತು ಮಲ್ಗೋದ್ರೊಳಗಡೆ ಇದನ್ನ ಸುಟ್ಟು ಹಾಕ್ಬೇಕು ನೀವು ಬರ್ದು. You can also take a photo, ಒಂದು ಫೋಟೋ ತೆಗಿಬಹುದು, ಒಂದು ಸಣ್ಣ ವಿಡಿಯೋ ಮಾಡ್ಬೋದು, and you can share in the groups. ಗ್ರೂಪ್ಗಳಲ್ಲಿ share ಮಾಡ್ಬೋದು, so that I know that you have done, ನೀವು ಇದನ್ನ ಪ್ರಾಕ್ಟೀಸ್ ಮಾಡಿದ್ದೀರಿ ಅಂತ. ಆಲ್ಸೋ ನಿಮ್ಗೆ ಏನ್ ಅನ್ನಿಸ್ತು ಈ ಪ್ರಾಕ್ಟೀಸ್ ಮಾಡಿದ ನಂತರ ಅದನ್ನ ಕೂಡ ಶೇರ್ ಮಾಡಿ. How are you feeling? ಗ್ರೂಪ್ಗಳನ್ನ ಸಂಜೆ ಆರು ಗಂಟೆ ಮೇಲೆ ನಾನು ಓಪನ್ ಮಾಡ್ತೀನಿ. ನಿಮ್ಮ reiki group, reiki meditation group, ಮತ್ತೆ ಇನ್ನೊಂದು the one yeah of course champions group ಅನ್ನು ಓಪನ್ ಮಾಡ್ತೀನಿ. Whoever is in champion group ಅಲ್ಲಿ ನೀವು ಶೇರ್ ಮಾಡ್ಬೋದು. ಓಕೆ, ನಾವು if you have any questions, ಏನಾದರೂ ಪ್ರಶ್ನೆಗಳಿದ್ರೆ you can ask me about this. ಈ ಪ್ರಾಕ್ಟೀಸ್ ಬಗ್ಗೆ ಏನಾದರೂ ಪ್ರಶ್ನೆಗಳಿದ್ರೆ ದಯವಿಟ್ಟು ಕೇಳಿ. You can unmute and speak. I take two three questions, ಎರಡ್ ಮೂರು ಕ್ವಶನ್ ಕೇಳ್ತೀನಿ. ಆ ನಂತರ ಗ್ರೂಪ್ ನಲ್ಲಿ ನಾನು ನಾವೊಂದು ಪ್ರಾಕ್ಟೀಸ್ ಮಾಡೋಣ. I guide you to a small meditation, ಸಣ್ಣ ಮೆಡಿಟೇಷನ್ ಮಾಡೋಣ. ನಾವು if you have any questions, anything to share, ನಿಮ್ಗೆ ಏನಾದ್ರು ಅನ್ಸಿದ್ರೆ ಶೇರ್ ಮಾಡ್ಬೇಕು ಅಂತಿದ್ರೆ, ಎಸ್, ಬಸವರಾಜ್ ಅವರು ಫಸ್ಟ್, ಆಮೇಲೆ ಬಲರಾಮ್. ಬಸವರಾಜ್ ಶೀಲವಂತರು.
ನಮಸ್ಕಾರ ಸರ್.
ನಮಸ್ತೆ.
ಇದರಲ್ಲಿ ಬರ್ನಿಂಗ್ ಬಾಲ್ ಟೆಕ್ನಿಕ್ ಅಲ್ಲಿ ಆ, ಅಂದ್ರೆ ನೆಗೆಟಿವ್ ಥಾಟ್ಸ್ ಬರಿಬೇಕಾ, ಯಾವ ರೀತಿ ಥಾಟ್ಸ್ ಬರಿಬೇಕು ಅಂತ?
ಹಾ, ನೀವು ಸ್ಟಾರ್ಟಿಂಗ್ ಇಂದ ಅಟೆಂಡ್ ಆಗಿದ್ರ ಸೆಷನ್?
ಇಲ್ಲ ಸರ್, ಲೇಟ್ ಆಗಿ ಅಟೆಂಡ್.
ಹಾ, ಸೊ ನಿಮ್ಗೆ ರೆಕಾರ್ಡಿಂಗ್ ಕೊಡ್ತೇನೆ, ರೆಕಾರ್ಡಿಂಗ್ ಮಾಡ್ಕೊಳ್ಳಿ.
Okay sir.
Okay, basically ಏನೇನ್ ನಮ್ಗೆ ನೋವಿದೆ, ದುಃಖ ಇದೆ, ಅದನ್ನ ಬರಿತಾ ಹೋಗೋದು, ವಾಂತಿ ಮಾಡುವಂತ ಪ್ರಕ್ರಿಯೆ.
ಹಾ, yes.
Okay, thank you. Yeah, next Uma ಅವರು.
ಸರ್ ಏನು ಇಲ್ಲ, ವೈಟ್ ಪೇಪರ್ ಇರ್ಲಿಲ್ಲ, ಗೆರೆ ಇರೋ ಪೇಪರ್ ಇತ್ತು ನನ್ನ ಹತ್ರ, ಅದ್ರಲ್ಲೇ ಬರಿಬೋದಂತ ಅದ್ರಲ್ಲೇ ಬರ್ದೆ ನಾನು.
ಹಾ, ಎಸ್ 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 ಹಾ, no,
ನೀವು ವೈಟ್ paper ಅಂದ್ರೆ ಎಲ್ಲ ಹುಡುಕಿದ್ರು ಸಿಗ್ಲಿಲ್ಲ, ಅದಕ್ಕೋಸ್ಕರ ನಾನು ದೊಡ್ಡದು ಬುಕ್ಕು ನೀವು ಬರೆಯಕ್ ಕೊಡು ಹೇಳಿದಿರಲ್ಲ, ಅದ್ ಇಟ್ಕೊಂಡಿದ್ದೀನಿ, ಅದ್ರಲ್ಲೇ ಒಂದ್ ಪೇಪರ್ ಅರ್ದು ಬರ್ದೆ, ಅದಕ್ಕೆ ಕೇಳೋಣ ಅಂತ.
yes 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 ruled unruled ಯಾವುದೇ ಪೇಪರ್ ಆಗುತ್ತೆ, ಬರೆಯೋದು ಇಂಪಾರ್ಟೆಂಟ್ ಅಷ್ಟೇ. Thank you, very nice.
ಸರಿ, thank you.
Yeah, next Kavya ಅವರು.
ಹಲೋ ಸರ್, ನಮಸ್ತೆ.
ನಮಸ್ತೆ.
ಸರ್, ನಾನು reiki ಕ್ಲಾಸ್ ಅಟೆಂಡ್ ಆಗಬೇಕಾಗಿತ್ತು, ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಬೇಕಿತ್ತು.
ಹಾ, ಸೊ reiki ಕ್ಲಾಸ್ ನಿನ್ನೆಯಿಂದ ನಾವು ಸ್ಟಾರ್ಟ್ ಮಾಡಿದೀವಿ. ಇವತ್ತು ಸಂಜೆ ನೀವು ಅಟೆಂಡ್ ಆಗ್ಬೋದು. ಇವತ್ತು ನಾಳೆ ಎರಡು ದಿವಸ ಸೆಷನ್ ಇದೆ, ನೀವು ಅದನ್ನ ಅಟೆಂಡ್ ಆಗ್ಬೋದು.
ಹಾಂ ಸರ್, ಲಿಂಕ್ ಲಿಂಕ್ ಕೊಡ್ತೀರಾ?
ಆ ಹಾ ಹಾ ಎಸ್, ನಾನು ಇಲ್ಲಿ ಲಿಂಕ್ ಕಳಿಸ್ತೇನೆ, ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ.
ಹ್ಞೂ, ಸರಿ sir, thank you.
Yeah, very nice. Yes, Balaram ಅವರು, ನಿಮ್ಮ ಪ್ರಶ್ನೆ.
ಹಾ ಸರ್, ಈ ಸೆಷನ್ಗೆ ಬೇರೆಯವ್ರು ಜಾಯಿನ್ ಆಗ್ಬೇಕಂದ್ರೆ ಯಾವ ತರ ನಾವು ಅವ್ರಿಗೆ ಹೇಳ್ಬೋದು ಸರ್?
ಹಾ, ಆ ಇಲ್ಲಿ ಇದೆ ನೋಡಿ ಒಂದು ಲಿಂಕ್, ಈ ಲಿಂಕಿಗೆ ಅವರನ್ನ ಇದು ಲಿಂಕ್ ಕೊಡಿ, grow with reiki dot com ಅಂತ ಇದೆ, ಈ ಲಿಂಕ್ ಅನ್ನ ಅವ್ರಿಗೆ ಕೊಡಿ.
ಹಾ ಹಾ okay okay thank you sir, thank you.
Okay, yeah, very nice. So first link reiki class attend ಆಗೋದಕ್ಕೆ, ಸೆಕೆಂಡ್ ಲಿಂಕು ಇವತ್ತಿನ ಸೆಷನ್ ಅಟೆಂಡ್ ಆಗೋದು. ನಮಸ್ತೆ, thank you. S, Shivanaga ಅವರು. ಶಿವನಾಗ ಅನ್ಮ್ಯೂಟ್ ಮಾಡಿ ಮಾತಾಡಿ. ಹ್ಯಾಂಡ್ ರೈಸ್ ಮಾಡಿದ್ದೀರಿ, ಅನ್ಮ್ಯೂಟ್ ಮಾಡಿ.
ಹಾ ಸರ್, ನಿನ್ನೆ ಕ್ಲಾಸ್ ಅಟೆಂಡ್ ಆಗಕ್ ಆಗ್ಲಿಲ್ಲ ನನಗೆ, ಸ್ವಲ್ಪ ಲೇಟ್ ಆಯ್ತು, ಹಾಗಾಗಿ ಲಿಂಕ್ ತಗೊಳ್ಳಲ್ಲ ನನ್ಗೆ.
ಹಾ,
ಅದಕ್ಕಾಗಿ ಸ್ವಲ್ಪ ನಿನ್ನೆ reiki ಕ್ಲಾಸ್ ಬಗ್ಗೆ ಏನು ಐಡಿಯಾ ಬರ್ಲಿಲ್ಲ ನನಗೆ.
ಸೊ ನೆಕ್ಸ್ಟ್ ನಮ್ದು ಇಪ್ಪತ್ತನೇ ತಾರೀಕು ಸೆಷನ್ ಇದೆ, ಆವಾಗ ಅಟೆಂಡ್ ಆಗಿ.
Okay sir.
Okay, yeah, thank you. Satyashree unmute ಮಾಡಿದ್ದೀರಿ, ಮಾತಾಡಿ.
ಹಾ, ನಮಸ್ಕಾರ ಸರ್.
ನಮಸ್ತೆ.
ಇವಾಗ ಇದು ಬರ್ನ್ ಮಾಡಕ್ ಹೇಳಿದ್ರಲ್ಲ, ಅದನ್ನ ಯಾವ ಪಾತ್ರೆಯಲ್ಲಿ?
ಹಾ,
ಮೆಟಲ್ ಬೇಡ ಅಂದ್ರ ಇಲ್ಲ ಪ್ಲಾಸ್ಟಿಕ್ ಬೇಡ ಅಂದ್ರ?
ಪ್ಲಾಸ್ಟಿಕ್ ಬೇಡ ಅಂತ ಹೇಳಿ, ಮೆಟಲ್ ಅಥವಾ ಮಣ್ಣಿದ್ದಾಗತ್ತೆ, ಅಂದ್ರೆ ಅದು ಸುಡ್ಬಾರ್ದು ಅಂತ.
ಹ್ಮ್.
ಪ್ಲಾಸ್ಟಿಕ್ ಹಾಕಿದ್ರೆ ಅದು ಸುಡೋ ಚಾನ್ಸಸ್ ಇದೆ ಅಲ್ಲ, ಹಾ, ಅದಕ್ಕೋಸ್ಕರ ಮೆಟಲ್ ಅಥವಾ ಮಣ್ಣಿಂದು ಆ ಪಾತ್ರೆಯಲ್ಲಿ ಇದನ್ನ ಹಾಕಿ, ಪೇಪರ್ ಅನ್ನ ಹಾಕಿ ಸುಟ್ಟು ಬಿಡಿ.
ಸುಡೋದು. ಹಾಕ್ಬಿಟ್ಟು ಅದ್ರಲ್ಲಿ ಸುಟ್ಬಿಟ್ಟು ಅದನ್ನ ನಾವು ಫ್ಲಶ್ ಮಾಡ್ಬಿಡ್ಬೋದು ಇಲ್ಲಿ.
ಹಾ, ಬೂದಿಯನ್ನ ನೀರಿಗೆ ಹಾಕಿ.
ನಾವೆಲ್ಲ ರಿವರ್ ಎಲ್ಲ ಎಲ್ಲಿ ಹೋಗೋದು ಸರ್, ಇಲ್ಲೆಲ್ಲ ಎಲ್ಲಿ ಇಲ್ವಲ್ಲ.
ಹೌದು ಹೌದು, ಪೇಟೆಯಲ್ಲಿ ಇದ್ದವ್ರಿಗೆ ಆಗೋದಿಲ್ಲ. ಆ ನೀರಲ್ಲಿ ಹಾಕಿ ಆ ನೀರನ್ನ ಫ್ಲಶ್ ಮಾಡಿ.
ಸರಿ,
Okay, yeah, yes, Ganesh Hegde, thank you.
thank you.
ಗಣೇಶ್ ಹೆಗ್ಡೆ ಅವರು.
ಸರ್ ನಮಸ್ಕಾರ.
ನಮಸ್ತೆ, ಹೇಳಿ.
ನಾವು ಪ್ರತಿ ವಾರ ಪದೇ ಪದೇ ಅದೇ ಆಲೋಚನೆಗಳನ್ನ ಮಾಡಬಹುದು, ಬರೆಯಬಹುದಾ?
ಪ್ರತಿ ವಾರನ?
I mean ಪ್ರತಿ ಅಮಾವಾಸ್ಯೆ ದಿನ ಬರಿತೀವಲ್ವಾ, ಸೇಮ್ ಆಲೋಚನೆಗಳು.
ಹಾ ಹಾ ಹೌದೌದು, ಎಸ್. ನಿಮ್ಗೆ ಏನೇನು ನೋವು ಅಂತ ಅನ್ನಿಸ್ತಾ ಇರುತ್ತೋ ಅದನ್ನ ಬರಿತಾ ಹೋಗೋದು.
ಇವಾಗ ಬರ್ನಿಂಗ್ ಬಾಲ್ ಟೆಕ್ನಿಕ್ ಟೆಕ್ನಿಕಲ್ ಪದೇ ಪದೇ ಅದೇ ಆಲೋಚನೆಗಳನ್ನ ಬರೀಬಹುದು, ಬರೆದು ಬರ್ನ್ ಮಾಡ್ಬೋದು.
ಹೌದು, ಬರಿಬೋದು. ನಿಮ್ ಲೈಫಲ್ಲಿ ಏನ್ ತೊಂದರೆ ಇದೆ, ನೋವಿದೆ, ದುಃಖ ಇದೆ, ಅದನ್ನ ಬರಿತಾ ಹೋಗೋದು. ಓದ್ಲಿಕ್ಕಿಲ್ಲ ಅಷ್ಟೇ ಬರ್ದಿರೋದನ್ನ.
ಧನ್ಯವಾದ ಸರ್.
ನಿಮ್ಗೆ ಅದೇ ಥಾಟ್ ಮತ್ತೆ ಮತ್ತೆ ಬರ್ತಾ ಇದೆ ಅಂತಂದ್ರೆ ಅದನ್ನೇ ಬರೆಯೋದು, ಮತ್ತೆ ಮತ್ತೆ ಅದನ್ನೇ ಬರೀರಿ, ಮತ್ತೆ ಅದನ್ನೇ ಬರ್ನ್ ಮಾಡಿ. ಇದು ಅಮಾವಾಸ್ಯೆ ದಿನನೇ ಮಾಡ್ಬೇಕು ಅಂತಿಲ್ಲ, ನೀವು ಪ್ರತಿದಿನನೂ ಮಾಡ್ಬೋದು. ಬಟ್ ಅಮಾವಾಸ್ಯೆ ದಿನ ಮಾಡಿದ್ರೆ ಹೆಚ್ಚು ಉಪಯೋಗ.
ಸರಿ.
ಆ ಕಾರಣಕ್ಕೆ ಇವತ್ತು ನಾವು ಮಾಡಿ. Thank you. S ಮಂಜು ಅವರು ಅನ್ಮ್ಯೂಟ್ ಮಾಡಿದ್ರಿ, ಪ್ರಶ್ನೆ ಇದ್ರೆ ಕೇಳಿ. This is the last question. ಆ ನಂತರ ಇವತ್ತು ನಾವು ಮಾಡ್ಬೇಕಾದಂತ ಇನ್ನ ಒಂದು ಟೆಕ್ನಿಕ್ ಅನ್ನ ನಿಮ್ಗೆ ಶೇರ್ ಮಾಡ್ಕೊಂಡು ಇವತ್ತಿನ ಸೆಷನ್ ಅನ್ನ ಎಂಡ್ ಮಾಡ್ತೀನಿ. Yes Manjunath Shetty. Okay, no questions.
Sir ನಮಸ್ತೆ,
ಹಾ ನಮಸ್ತೆ, ಹೇಳಿ.
ಕೇಳಿಸ್ತಾ ಇದೆಯಾ?
ಹಾ ಎಸ್ ಹೇಳಿ.
ಇದನ್ನ ಪ ನಾವು ಒಂದ್ಸಲ ಬರ್ನಿಂಗ್ ಹೀಲ್ ಮಾಡ್ತೀವಲ್ಲ,
ಹಾ,
ಪ್ರತಿ ಅಮಾವಾಸ್ಯೆಗೆ ಮಾಡ್ಲೇಬೇಕಂತ ಏನಿದೆಯಾ?
ಆತರ ಏನಿಲ್ಲ, ಮಾಡ್ಬೇಕು ಅಂತ ಅನ್ಸಿದ್ರೆ ಮಾಡಿ.
Okay sir, thank you thank you.
ಹಾ okay, thank you, very nice. So ಹೆಚ್ಚು ಪ್ರಶ್ನೆಗಳಿದ್ರೆ ಆನಂತರ ತಗೊಳ್ತೀನಿ ನಾನು. ನನ್ನಲ್ಲಿ ಒಂದು ಸ್ವಲ್ಪ ಒಂದು ಎರಡು ನಿಮಿಷ ಮಾತಾಡೋದಿದೆ, ಅದನ್ನ ಹೇಳ್ಬಿಟ್ಟು ಇವತ್ತಿನ ಸೆಷನ್ ಅನ್ನ ಎಂಡ್ ಮಾಡ್ತೀನಿ. ಸೊ ಇವತ್ತಿನ ಒಂದು ಪ್ರಾಕ್ಟೀಸ್ ನಾವು ನೋಡಿದ್ವಿ ಇವಾಗ ಬರ್ನಿಂಗ್ ಬೌಲ್ ಟೆಕ್ನಿಕ್ ಅಂತ. ಇನ್ನೊಂದು ನ್ಯೂ ಮೂನ್ಗೆ ಮಾಡುವಂತ ಒಂದು ರಿಚುವಲ್ ಇದೆ. ಇದಕ್ಕೆ ನಿಮ್ಗೆ ಬೇಕಾಗುವಂತದ್ದು ಪಲಾವ್ ಎಲೆ. ಪಲಾವ್ ಎಲ್ಲರಿಗೂ ಗೊತ್ತಿದೆಯಲ್ಲ, ಪಲಾವ್ ಹಾಕುವಂತ ದಾಲ್ಚಿನ್ನಿ ಎಲೆಗಳು, ಅನ್ಕಟ್ not broken, full ಎಲೆ ತಗೊಳ್ಬೇಕು. ಇದಕ್ಕೆ ಮೂರೆಲೆ ತಗೊಳ್ಬೋದು. ಮೂರೆಲೆ ತಗೊಂಡು ಅದರ ಹಿಂಭಾಗದಲ್ಲಿ ನಾರ್ಮಲ್ ಆದಂತ ಪೆನ್ ಅಲ್ಲಿ ಬರಿಬಹುದು ಅಥವಾ ಸ್ಕೆಚ್ ಪೆನ್. ಸ್ಕೆಚ್ ಪೆನ್ ಅಲ್ಲಿ ನಿಮ್ಗೆ ಏನು ಸಿಗ್ಬೇಕು ಅಂತ ಇದೆ ನಿಮ್ ಲೈಫಲ್ಲಿ ಅದನ್ನ ಹಿಂದ್ಗಡೆ ಬರೆಯೋದು. ಫಾರ್ ಎಕ್ಸಾಂಪಲ್, ನಿಮ್ಗೆ ಉತ್ತಮವಾದಂತ ಸಂಬಂಧ ಬೇಕು ಅಂತಾದ್ರೆ you can write divine relationship ಅಥವಾ ದೈವಿಕ ಸಂಬಂಧ ಅಂತ ಬರೆಯೋದು. ತುಂಬಾ ಡೀಟೇಲ್ ಆಗಿ ಸ್ಟೋರಿ ತರ ಬರೆಯೋದಲ್ಲ. ಫಾರ್ ಎಕ್ಸಾಂಪಲ್, ನಿಮ್ಗೆ ದುಡ್ಡು ಬರಬೇಕು ಅಂತಾದ್ರೆ you say financial abundance, financial freedom. ಇನ್ನ ಆರೋಗ್ಯ ಬೇಕು ಅಂತಂದ್ರೆ ಅಮೇಸಿಂಗ್ ಹೆಲ್ತ್, ಈ ತರ ಬರ್ಕೊಳ್ಳೋದು. ಸಪೋಸ್ ನಿಮ್ಗೆ ಬೇರೆ ಏನಾದ್ರೂ ನಿಮ್ಗೆ ಡಿಸೈರ್ಸ್ ಇದ್ರೆ ಚಾಟ್ ಬಾಕ್ಸ್ ಅಲ್ಲಿ ಹಾಕಿ, I can give you the number. So ಎರಡು ಅಥವಾ ಮೂರು ಶಬ್ದಗಳ ಒಳಗಡೆ ಆ ಆ ತರ ನೀವು ಬರೆಯುವಂಥದ್ದು. ಕೋರ್ಟ್ ಕೇಸ್ ಇದೆ for example, say write Court case resolved in divine order, ಈ ತರ ಬರೆಯೋದು. ಸೊ ತುಂಬಾ ಜಾಸ್ತಿ ಉದ್ದ ಸ್ಟೋರಿ ತರ ಬರೆಯೋದನ್ನ ಆದಷ್ಟು ಕಮ್ಮಿ ಶಬ್ದಗಳಲ್ಲಿ ಅದನ್ನ ಮುಗಿಸೋದು. ಸೊ ಈ ತರ ಬರೆದುಕೊಂಡು ಪಲಾವ್ ಎಲೆಯನ್ನ ಏನ್ ಮಾಡ್ಬೇಕು, ಮತ್ತೆ ಇದನ್ನು ಕೂಡ ಬಂದ್ ಮಾಡೋದನ್ನೇ. ಪಲಾವ್ ಎಲೆಯ ತೊಟ್ಟಲ್ಲಿ ಕೈಯಲ್ಲಿ ಹೀಗೆ ಇಟ್ಕೊಂಡು ಪೂರ್ತಿ ಎಲೆಯನ್ನ ಬೆಂಕಿಯ ಕ್ಯಾಂಡಲ್ ಉರ್ಸ್ಕೊಂಡು ಮಾಡ್ಬೋದು, ತುಪ್ಪ ದೀಪ ಉರ್ಸ್ಕೊಂಡು ಮಾಡ್ಬೋದು ದೀಪದಲ್ಲಿ, ಅಥವಾ ಮ್ಯಾಚ್ ಸ್ಟಿಕ್ ಬೆಂಕಿ ಕಟ್ಟಿ ತಗೊಂಡು ಬೆಂಕಿ ಕಟ್ಟಿಯಲ್ಲಿ ಕೂಡ ಅದನ್ನ ಉರಿಸ್ಬೋದು. ಏನೊಂದು ನಂಬಿಕೆ ಇದೆ ಅಂತಂದ್ರೆ, ಆ ಪಲಾವ್ ಎಲೆ ಬರ್ನ್ ಆಗುವಾಗ, ಸುಡೋವಾಗ ತುಂಬಾ ಜಾಸ್ತಿ ಚಟಪಟ ಅಂತ ಅನ್ಸಿದ್ರೆ ನಿಮ್ಗೆ ಏನು ವಿಶ್ ಇದೆ ಆ ವಿಶ್ಗೆ ತುಂಬಾ ನೆಗೆಟಿವಿಟೀಸ್ ಇದೆ ಅಂತ ನಂಬ್ತಾರೆ ಕೆಲವರು. ಆ ನೆಗೆಟಿವಿಟೀಸ್ ಅನ್ನ ಅದು ಬರ್ನ್ ಮಾಡುತ್ತೆ. ಸೊ ನಿಮ್ಮ ಮನಸ್ಸಲ್ಲಿ ಏನ್ ವಿಶ್ ಇದೆ ಅದು ಬೇಗನೆ ನಿಮ್ಗೆ ಸಿದ್ಧಿ ಆಗೋದಕ್ಕೆ ಅದು ಸಹಾಯ ಮಾಡುತ್ತೆ. Okay, suppose if it is not having much, ಇದು ತುಂಬಾ ಚಟ್ಪಟ ಆಗ್ಲಿಲ್ಲ, ನಾರ್ಮಲ್ ಆಗಿ ಬರ್ನ್ ಆಯ್ತು ಅಂತಂದ್ರೆ ನಿಮ್ಗೆ ಬೇಗ ಅದು ವಿಶ್ ಸಿಗತ್ತೆ ಅನ್ನುವಂಥದ್ದನ್ನ ಬರಿಬೋದು. ಆ ನೀಟ್ ಸೆಲೆಕ್ಟ್ಗೆ ಏನು ಬರಿಬೇಕು? ನೀಟ್ ಎಕ್ಸಾಮ್ ಬಗ್ಗೆ ಕೇಳ್ತಾ ಇದ್ದೀರಿ ಅನ್ಸುತ್ತೆ. ಇದು ಯಾವ ಟೈಮ್ ಮಾಡ್ಬೇಕು? ಯಾವ ಟೈಮ್ ಅಲ್ಲಾದ್ರೂ ಮಾಡ್ಬೋದು, any time during the day. ಇವತ್ತು ಸಂಜೆ ಮಾಡ್ಬೋದು, ರಾತ್ರಿ ಒಂಬತ್ತು ಗಂಟೆಗೆ ಆ ಟೈಮಲ್ಲೂ ಮಾಡ್ಬೋದು. ಎಕ್ಸಾಮ್ಗೆ you can say excellent result in exam, ಈ ತರ ಬರ್ಕೊಳ್ಬೋದು ಎಕ್ಸಾಮ್ ಅಂತಂದ್ರೆ. ಜಾಬಿಗೆ you can say peaceful job ಅಥವಾ ಪ್ರಮೋಷನ್, ಪ್ರಮೋಷನ್ ಬೇಕಿದ್ರೆ ಪ್ರಮೋಷನ್, ಟ್ರಾನ್ಸ್ಫರ್ ಬೇಕಿದ್ರೆ ಟ್ರಾನ್ಸ್ಫರ್, ಈ ತರ ಬರಿಬೋದು. ಹಸಿ ಎಲೆ ಆರ್ ಡ್ರೈ ಎಲೆ, ಡ್ರೈ is better. Dry ನೀವು ಪಲಾವ್ ಹಾಕ್ತಿರಲ್ವಾ, ಆ ಎಲೆಯನ್ನ ಯೂಸ್ ಮಾಡ್ಬೋದು. ಕೋರ್ಟ್ ಕೇಸ್ಗೆ ನಾನು ಅವಾಗ್ಲೇ ಹೇಳಿದೆ, it is resolved in divine order. ದೈವಿಕ ರೀತಿಯಲ್ಲಿ ಈ ಕೋರ್ಟ್ ಕೇಸು ಪರಿಹಾರಗೊಂಡಿದೆ, ದೈವಿಕ ಪರಿಹಾರ ಕಂಡಿದೆ ಅಂತ ಬರಿಬೋದು. ಅಮಾವಾಸ್ಯೆ ದಿನನೇನ? ಹೌದು, ಇದು ಅಮಾವಾಸ್ಯೆ ದಿನ ಮಾತ್ರ ಮಾಡುವಂಥದ್ದು. ನಾನು ಇವಾಗ ಹೇಳ್ತಾ ಇರುವಂಥದ್ದು ಹೆಚ್ಚಾಗಿ ಅಮಾವಾಸ್ಯೆ ದಿನ ಮಾಡ್ತಾರೆ. ಆ ನೆಗೆಟಿವ್ ಎನರ್ಜಿ ಹೋಗ್ಬೇಕು ಅಂತಾದ್ರೆ you can write amazing health. Okay, perfect. So we have come to the end, but I have one more point. Is it okay if I continue? If I, it is okay to continue, chat box ಅಲ್ಲಿ ಸಿ ಅಂತ ಟೈಪ್ ಮಾಡಿ. I have one more point. If you give me the permission. Okay, thank you. ಅಮಾವಾಸ್ಯೆಯ ನೆಕ್ಸ್ಟ್ ಡೇ ಅಂದ್ರೆ ಇವತ್ತಲ್ಲ ನಾಳೆ ಚಂದ್ರ ಸ್ವಲ್ಪ ಸ್ವಲ್ಪವೇ ದೊಡ್ಡದಾಗಿ ಕಾಣ್ಲಿಕ್ಕೆ ಪ್ರಾರಂಭ ಆಗುತ್ತೆ ಅಲ್ವಾ? ಸೊ ನಮ್ಮ ಮನಸ್ಸಲ್ಲಿ ಕೂಡ ನಾವೊಂದು ಸಂಕಲ್ಪವನ್ನು ತಗೊಂಡು ನಾಳೆಯಿಂದ ಏನಾದ್ರೂ ಹೊಸ ಕೆಲಸ ಮಾಡ್ಬೇಕು ಅಂತ ಅನ್ಕೊಂಡ್ರೆ ನಮ್ಗೆ ಹೊರಗಡೆಯಿಂದ, ಪ್ರಕೃತಿಯಿಂದ, ನಮ್ಮ ಮನೆಯವರಿಂದ, ಪರಿಸರದಿಂದ ಅದಕ್ಕೆ ಅನುಕೂಲ ಆಗ್ತಾ ಬರ್ತದೆ. ನಾನು ಇದನ್ನ ಸಾಕಷ್ಟು ಸಲ ಪ್ರಾಕ್ಟೀಸ್ ಮಾಡಿ ನೋಡಿದ್ದೇನೆ, ಇದು ವರ್ಕ್ ಆಗುತ್ತೆ. ನಿಮ್ ಲೈಫಲ್ಲಿ ತುಂಬಾ ಸ್ಟ್ಯಾಗ್ನೆಂಟ್ ಆಗಿದೆ, ನೀವು ತುಂಬಾ ನಿಮ್ಗೆ ಗೊತ್ತಿದೆ ಮೆಡಿಟೇಷನ್ ಮಾಡ್ಬೇಕು ಆದ್ರೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಡೈಲಿ ಗೋಲ್ ರೈಟಿಂಗ್ ಮಾಡ್ಬೇಕು ಗೋಲ್ ಬರ್ಲಿಕ್ಕೆ ಆಗ್ತಾ ಇಲ್ಲ, ಅಥವಾ ಎಕ್ಸರ್ಸೈಸ್ ಮಾಡ್ಬೇಕು ಎಕ್ಸರ್ಸೈಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಈ ತರದ್ದು ಯಾರಿಗಾದ್ರೂ ಸಮಸ್ಯೆ ಇದ್ರೆ ಚಾಟ್ ಬಾಕ್ಸ್ ಅಲ್ಲಿ ಮೀ ಅಂತ ಟೈಪ್ ಮಾಡಿ. ಅಂತವ್ರು I want to take one action today. ಇವತ್ತು ಏನು ಅಂತಂದ್ರೆ, ಎಸ್ ಲಾಟ್ ಆಫ್ you ಮಾಡ್ಬೇಕು ಅಂತ ಗೊತ್ತಿದೆ ಬಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಸೊ ನಿಮ್ಗೆಲ್ಲರಿಗೂ ಒಂದು ಸಣ್ಣ ಟಿಪ್, ನಾಳೆಯಿಂದ ನೆಕ್ಸ್ಟ್ ಇಪ್ಪತ್ತೊಂದು ದಿವಸ ಯಾವ್ದಾದ್ರು ಒಂದು ವಿಚಾರ ನಾನು ಖಂಡಿತ ಮಾಡೇ ಮಾಡ್ತೀನಿ ಅಂತ ಮನಸ್ಸಲ್ಲಿ ಸಂಕಲ್ಪ ತಗೊಂಡು ಅದನ್ನ ಚಾಟ್ ಬಾಕ್ಸ್ ಅಲ್ಲಿ ಟೈಪ್ ಮಾಡಿ. I want to know what you will do from tomorrow. ನಾಳೆಯಿಂದ ಪ್ರತಿದಿನ next twenty one days continuous ಆಗಿ ಮಾಡ್ಬೇಕು. Because if you do twenty one days ಒಂದು ಮಂಡಲ ತರ ಅದು ಮತ್ತೆ ನಿಮ್ಮ ಅಭ್ಯಾಸದಲ್ಲಿ ಬಂದು ಸೇರ್ಕೊಂಡ್ಬಿಡ್ತದೆ. ನಿಮ್ಗೆ ಗೊತ್ತು ಇದು ನಾನು ಮಾಡಿದ್ರೆ ನನ್ನ ಲೈಫ್ ಚೇಂಜ್ ಆಗುತ್ತೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಆ ಪ್ರಾಕ್ಟೀಸ್ ಏನಿದೆ ಚಾಟ್ ಬಾಕ್ಸ್ ಅಲ್ಲಿ ಟೈಪ್ ಮಾಡಿ. Because from here your life will start working. Yes, yoga and meditation ನಿಮ್ಗೆ ಗೊತ್ತಿದೆ, ಯೋಗ ಮಾಡೋದು ಮೆಡಿಟೇಷನ್ ಮಾಡೋದು ಗೊತ್ತಿದೆ, ಆದ್ರೂ ನೀವು ಮಾಡ್ತಾ ಇಲ್ಲ. Exercises very good, drinks ಮಾಡಲ್ಲ ವೆರಿ ಗುಡ್, ಮಾಡಲ್ಲ ಕರೆಕ್ಟ್, ಬಟ್ ಏನ್ ಮಾಡ್ತೀರಿ ಅದನ್ನು ಕೂಡ ಬರ್ಕೊಡಿ ಮಂಜು ಅವರೇ. I want to do yoga and meditation. So want to do is bad, I will do is correct. <laughs> Okay, ಮಾಡ್ಬೇಕು ಅಂತ ಇದೆ ಅಂತ ಅನ್ಕೊಳ್ಳೋದು ಬೇರೆ, ನಾನು ಮಾಡ್ತೀನಿ ಅನ್ನೋದು ಬೇರೆ. ಯೋಗ ಅಂಡ್ ವಾಕಿಂಗ್, ಮೆಡಿಟೇಷನ್, ಓದ್ಬೇಕು ಕಾಂಪಿಟೇಟಿವ್ ಎಕ್ಸಾಮ್ಗೆ, meditation, yoga and pranayama, yoga and vyayama, reiki practice, yoga and meditation. ಬೆಳಗ್ಗೆ ನಾಲ್ಕಕ್ಕೆ ಎದ್ದು ಧ್ಯಾನ ಮಾಡೋದು ವೆರಿ ಗುಡ್, ವ್ಯಾಯಾಮ ಮಾಡೋದು, ಯೋಗ ಅಂಡ್ ಪ್ರಾಕ್ಟೀಸ್, ಮಗಳ ವಿದ್ಯಾಭ್ಯಾಸದ ಬಗ್ಗೆ ಸಂಪೂರ್ಣ ಗಮನ ಕೊಡೋದು, ಕೋಪ ಬಿಡೋದು, ಅದು ಬಿಡೋದು it is correct, but ಏನ್ ಸ್ಟಾರ್ಟ್ ಮಾಡ್ತೀರಿ? ಸಿ, ಎರಡು ತರದ ಗೋಲ್ ಇದೆ ನಮ್ಗೆ, ಒಂದು ಔಟ್ಕಮ್ ಗೋಲ್, ಇನ್ನೊಂದು ಆಕ್ಷನ್ ಗೋಲ್ ಅಂತ. So I just speak about this. ಒಂದು ಔಟ್ಕಮ್ ಗೋಲ್, ಇನ್ನೊಂದು ಆಕ್ಷನ್ ಗೋಲ್. ಔಟ್ಕಮ್ ಗೋಲ್ ಅಂತಂದ್ರೆ ಏನು? ಫಾರ್ ಎಕ್ಸಾಂಪಲ್, ನಿಮ್ಗೆ ಒಂದು ಎಕ್ಸ್ಟ್ರಾ ಪ್ಯಾಸಿವ್ ಇನ್ಕಮ್ ಬರಬೇಕು ಅಂತ ಇದೆ. ಯೂಟ್ಯೂಬ್ ನಲ್ಲಿ ವಿಡಿಯೋ ಹಾಕಿದ್ರೆ ನಿಮ್ಗೆ ದುಡ್ಡು ಬರುತ್ತೆ ಅಂತ ನೀವೆಲ್ಲಲ್ಲೋ ಕೇಳಿರ್ತೀರಿ, ಸಾಕಷ್ಟು ಜನ ಮಾಡ್ತಾನೂ ಇದ್ದಾರೆ. ಸೊ ನಿಮ್ಗೂ ಅನ್ನಿಸುತ್ತೆ, ಇವಾಗ ನಾನು ಯೂಟ್ಯೂಬ್ ನಲ್ಲಿ ವಿಡಿಯೋಸ್ ಗಳನ್ನ ಹಾಕೊಂಡು ನಾನು ದುಡ್ಡನ್ನ ಸಂಪಾದನೆ ಮಾಡ್ಬೇಕು. So this is outcome goal, earning money from YouTube, ಇದು ಔಟ್ಕಮ್ ಗೋಲ್. ಅದಕ್ಕೆ ಆಕ್ಷನ್ ಏನ್ ತಗೊಳ್ತೀರಿ, ಏನ್ ಮಾಡ್ತೀರಿ ನೀವು? ಯೂಟ್ಯೂಬ್ ಅನ್ನ ಕ್ರಿಯೇಟ್ ಮಾಡ್ಬೇಕು, ಅದಕ್ಕೆ ವಿಡಿಯೋವನ್ನ ಹಾಕ್ಬೇಕು, ಅಪ್ಲೋಡ್ ಮಾಡ್ಬೇಕು, ಕಲಿಬೇಕು ಹೇಗ್ ಮಾಡೋದು ಅಂತ. All that is action. So ಏನ್ ಆಕ್ಷನ್ ಮಾಡ್ತೀರಿ ಅದನ್ನ ಬರೀರಿ, ಔಟ್ಕಮ್ ಗೋಲ್ ಬಗ್ಗೆ ಅಲ್ಲ. ಜಾಸ್ತಿ ಔಟ್ಕಮ್ ಬಗ್ಗೆ ಯೋಚನೆ ಮಾಡೋದು ಬೇಡ. ಕೃಷ್ಣವಾಗಿ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳೋ ತರ ನಮ್ಮ ಕೆಲಸ ನಾವು ಮಾಡೋದು ಅಷ್ಟೇ. We don't try Look for the result. Result automatically ಬರುತ್ತೆ. So what is one thing that you will start doing today for next twenty one? Today ಅಂದ್ರೆ ಟುಮಾರೋ, because ನಾಳೆ ಅಮಾವಾಸ್ಯೆ ನೆಕ್ಸ್ಟ್ ಡೇ ಇರೋದ್ರಿಂದಾಗಿ ನಾಳೆಯಿಂದ ಇಪ್ಪತ್ತೊಂದು ದಿವಸ ಏನ್ ಮಾಡ್ತೀರಿ ಅಂತ. ಓಕೆ, ನಾಲ್ಕು ಗಂಟೆಗೆ ಹೇಳ್ತಾರೆ ಶ್ರುತಿ ಅವರು, ವೆರಿ ಗುಡ್. ಟ್ರೆಡ್ ಮಿಲ್ ಡೈಲಿ ನಲ್ವತ್ತು ನಿಮಿಷ ಮಾಡ್ತಾರೆ ಉಮಾ ಅವರು. ಮೌನವಾಗಿ ಇರೋದು ಕೋಪ ಬಂದಾಗ, ಗೆಟ್ ಅಪ್ ಎಟ್ ಫೋರ್ ನಿರುಪಮ ಅವರು, ವೆರಿ ನೈಸ್. ಸೊ ನನ್ನ ಹೆಸರೇ ಗುರುದತ್ ಅಂತಿದೆ, ಗುರುದತ್ಗೆ ಒಂದು ಕಮಿಟ್ಮೆಂಟ್ ಕೊಡ್ತಾ ಇದ್ದೀರಿ, you are not suppose to miss. Agreed? Chat box ಅಲ್ಲಿ ಎಸ್ ಅಂತ ಟೈಪ್ ಮಾಡಿ if you are agreed. ಮಾತು ಕೊಟ್ಟ ಹಾಗೆ ನನ್ಗೆ ನೀವು ready to do it? Twenty one days ಮಾಡ್ತೀರಲ್ವಾ? All right. So thank you all very much. ಮುಂದಿನ ವಾರ ಮತ್ತೆ ಆರು ಗಂಟೆಗೆ ನಾವು ಸಿಗೋಣ. And keep shining, keep rocking. ನಿಮ್ ಲೈಫಲ್ಲಿ ಒಳ್ಳೇದು ಸಿಗ್ಲಿ, ಯಶಸ್ಸು ಸಿಗ್ಲಿ, ನಿಮ್ಮಿಂದ ಹತ್ತು ಜನರಿಗೆ ಅನುಕೂಲ ಆಗೋ ತರ ನಿಮ್ಮ ಲೈಫನ್ನ ಲೀಡ್ ಮಾಡಿ. All the best. Yes, Uma ಅವರು ಅನ್ಮ್ಯೂಟ್ ಮಾಡಿದ್ರಿ, ಮಾಡ್ಬೇಕು ಅಂತ ಹೇಳ್ತಾ ಇದ್ರಿ, ಪ್ಲೀಸ್ ಮಾತಾಡಿ.
ಸರ್, ಅದು ನಾನು ಟ್ವೆಂಟಿ ತೌಸಂಡ್ ಕಟ್ಟಿ ಸೇರ್ಕೊಂಡಿದ್ದೀನಿ, ಅದು ಹೆಂಗ್ ಹೆಂಗ್ ಜಾಯಿನ್ ಆಗ್ಬೇಕು ಅಂತ ಗೊತ್ತಾಗಲ್ಲ ಯಾರಾದ್ರೂ.
ಹಾ, ನಿಮ್ಮನ್ನ ಆಲ್ರೆಡಿ ಆಡ್ ಮಾಡಿದೀವಿ ಆಲ್ರೆಡಿ, ನಿಮ್ಗೆ ಮೀಟಿಂಗ್ ಲಿಂಕ್ ಸಿಗುತ್ತೆ.
ಸರಿ ಹ್ಞೂ ಸರಿ ಸರ್.
ಹಾ, ನಾಳೆ ದಿನ, ನಾಡಿದ್ದು ಮತ್ತೆ ಹದಿನಾಲ್ಕನೇ ದಿನ, ಹದಿನಾಲ್ಕನೇ ತಾರೀಕು ಮೂರು ದಿವಸ ಕೂಡ ಸೆಷನ್ ಇದೆ, ಅಟೆಂಡ್ ಆಗಿ.
ಹ್ಮ್ ಸರಿ, Thank you sir. ಅದ್ರ ಗೊತ್ತಾಗಿರ್ಲಿಲ್ಲ, ಅದಕ್ಕೆ ಕೇಳೋಣ ಅಂತ ಮಾಡಿ.
ಓಕೆ, ಹಾ, ಓಕೆ, thank you. So ಅವ್ರು ಹೇಳ್ತಾ ಇರುವಂತದ್ದು reiki, Karuna reiki, reiki three ಇದರ ಕ್ಲಾಸಸ್ಗಳು ನಡೀತಾ ಇದೆ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ನೀವು ಕೂಡ ಅಟೆಂಡ್ ಆಗ್ಬೋದು. Thank you all very much. ಮತ್ತೆ ಮುಂದಿನ I think ಹದಿನಾಲ್ಕು ಹದಿನೈದು ಗ್ರೂಪ್ ನಲ್ಲಿ ಮೆಸೇಜ್ ಮಾಡ್ತೀನಿ. ಎರಡು ದಿನ ಮತ್ತೆ ಸೆಷನ್ ಅನ್ನು ತಗೊಳ್ತೀನಿ. We will do some other clearing process. ಕೆಲವು ಬೇರೆ ಕ್ಲಿಯರಿಂಗ್ ಟೆಕ್ನಿಕ್ಗಳಿದೆ, ಅದನ್ನು ಉಪಯೋಗಿಸ್ಕೊಂಡು ನಾವು ಕ್ಲಿಯರಿಂಗ್ ಮಾಡೋಣ. Wish you great day. ನಮಸ್ತೆ, ಜೈ ಗುರುದೇವ್.